ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಳೆ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಅಳತೆನೂ ಕೂಡ ನೀಟಾಗಿ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನಾನು ಬೇಳೆನ ಎರಡು ಪಾವು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ನಮಗೆ ಒಂದು ಪಾವ್ಗೆ ಕಾಲು ಕೆ ಜಿ ಬರುತ್ತಲ್ವ ಬೇಳೆ, ಎರಡು ಪಾವ್ಗೆ ಅರ್ಧ ಕೆ ಜಿ ಬೇಳೆ. ಈ ರೀತಿಯಾಗಿ ಅಳತೆನ ತಗೊಳ್ಳಿ. ತೊಳ್ಕೊಂಡು ಬೇಳೆನ ನಿಜವಾಗ್ಲೂ ಹೇಳ್ತೀನಿ, ನೀಟಾಗಿ ಬೇಳೆ ತೊಳ್ಕೊಳ್ಳಿ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಗಲೀಜಿರುತ್ತೆ. ಹಂಗೆ ಯಾವ ಯಾವುದೇ ಕಾರಣಕ್ಕೂ ಸಾಂಬಾರಿಗೆ ಯೂಸ್ ಮಾಡಿ, ಏನಕ್ಕಾದರೂ ಯೂಸ್ ಮಾಡಿ, ಯಾವುದೇ ಕಾಳುಗಳಾದರೂ ಸರಿಯೇ ತೊಳೆದು ಯೂಸ್ ಮಾಡಿ. ನಿಜವಾಗ್ಲೂ ನೀವೇ ನೋಡಿರ್ಬೋದು ಇವಾಗ ಆ ಬೇಳೆ ತೊಳೆಯೋದಕ್ಕೆ ನೀರು ಹಾಕಿದಾಗ ಎಷ್ಟು ಗಲೀಜು ಬಂತು ಅಂತ ಹೇಳಿಬಿಟ್ಟು. ಸೊ ಅದರಿಂದ ಬೇಳೆನ ನೀಟಾಗಿ ತೊಳ್ಕೊಂಡು ಆಮೇಲೆ ಯೂಸ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನೆಕ್ಸ್ಟು ಬೇಳೆಗೆ ತೊಳೆದು ಬಿಟ್ಟು ಆಮೇಲೆ ಬೇಳೆಗೆ ನೀರು ಹಾಕ್ಕೊಂಡು, ಬೇಳೆಗೆ ಏನು ನೀರು ಅಳತೆ ಏನಿಲ್ಲ, ನಾವು ಎಷ್ಟಾದರೂ ಹಾಕೋಬೋದು, ಜಾಸ್ತಿನೇ ಹಾಕೋಬೇಕು. ಏನಕ್ಕಂದರೆ ಬೇಳೆ ಬೆಂದ ಮೇಲೆ ಅದು ಅಳ್ಳುತ್ತಲ್ವ, ಆವಾಗ ನೀರು ಜಾಸ್ತಿ ಇದ್ರೇ ಚೆಂದ. ಏನಕ್ಕಂದರೆ ಆ ನೀರನ್ನ ನಾವು ಬೇಳೆ ಒಬ್ಬಟ್ಟು ಸಾಂಬಾರಿಗೆ ಯೂಸ್ ಮಾಡ್ಕೊತೀವಲ್ವ, ಸೊ ಅದಕ್ಕೆ ನೀರು ಜಾಸ್ತಿನೇ ಪ್ರಮಾಣದಲ್ಲಿ ಹಾಕ್ಕೊಂಡು ಬೇಳೆನ ಬೇಯೋದಕ್ಕೆ ಇಟ್ಕೋಬೇಕು. ಬೇಳೆ ನೋಡ್ತಾ ಇರಬೇಕು. ಅದು ಬೇಳೆ ಬೇಯೋಷ್ಟೊತ್ತಿಗೆ ನಾವು ಕಾಯಿ ಇಲ್ಲಾಂದರೆ ಕೊಬ್ಬರಿ, ಕೊಬ್ಬರಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಒಬ್ಬಟ್ಟು ನಿಜವಾಗ್ಲೂ. ನನಗೆ ಸ್ವಲ್ಪ ನೀರೆಲ್ಲ ಸುಂಡೋಗ್ಬಿಟ್ಟಿತ್ತು, ಕಾಯಿ ಊರಿಂದ ತಗೊಬರೋದ್ರಿಂದ ನಾನು ಸ್ವಲ್ಪ ನೀರೆಲ್ಲ ಸುಂಡೋಗಿರೋ ಕಾಯಿ ಇದ್ದಿದ್ದರಿಂದ ನಾನು ಎಲ್ಲ ಎಡೆದುಬಿಟ್ಟು ಕೊಬ್ಬರಿ ತುರಿತಾರಲ್ವ, ಅದರಲ್ಲಿ ನಾನು ತುರಿದು ರೆಡಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಬೇಳೆನ ಈ ರೀತಿಯಾಗಿ ಬೇಳೆ ಬೇಯಬೇಕು. ಆಮೇಲೆ ಅದು ಕಾಯಿ ಕೊಬ್ಬರಿನೂ ಅಲ್ಲ ಕಾಯಿನೂ ಅಲ್ಲ, ಆ ರೀತಿ ಇತ್ತು ತೆಂಗಿನಕಾಯಿ. ಅದಕ್ಕೆ ಒಂದು ಆರರಿಂದ ಏಳು ಏಲಕ್ಕಿನ ಹಾಕ್ಕೊಂಡೆ. ಅದು ಏಲಕ್ಕಿ ಬಂದು ತುಂಬ ಹಳೆ ಸ್ಟಾಕ್ ಆಗಿರೋದ್ರಿಂದ ಅಷ್ಟೊಂದು ಹಾಕ್ಕೊಂಡೆ. ಹೊಸ್ದಾಗಿ ತೊಗೊಂಬಂದಿರೋದಂದರೆ ಫ್ಲೇವರು ಗಮನ ತುಂಬ ಚೆನ್ನಾಗಿರುತ್ತೆ. ಹಂಗಿದ್ರೆ ಒಂದು ಐದು ಆರು ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಒಂದೊಂದು ಗಮನನೇ ಇರೋದಿಲ್ಲ, ಅದಕ್ಕೊಂದು ಎಂಟು ಒಂಬತ್ತು ಹಾಕ್ಕೊಂಡ್ರೂ ಏನಿಲ್ಲ, ಚೆನ್ನಾಗಿರುತ್ತೆ ಫ್ಲೇವರ್ ಅಷ್ಟೇ. ಆಮೇಲೆ ನೆಕ್ಸ್ಟು ಅದಾದಮೇಲೆ ನಾನು ಎರಡು ಉಂಡೆ ಬೆಲ್ಲ ತಗೊಂಡೆ. ಎರಡು ಉಂಡೆ ಬೆಲ್ಲ ಅಂತ ಹೇಳಿದ್ರೆ ಅದು ಅರ್ಧ ಕೆ ಜಿ ಮೇಲೇ ಬರುತ್ತೆ ಅದು ಬೆಲ್ಲ. ಆ ಬೆಲ್ಲನ ತಗೊಂಡು ಕೆಚ್ಕೊಂಡು ಅದನ್ನು ನೀಟಾಗಿ ಪುಡಿ ಮಾಡಿ ಸೈಡಲ್ಲಿ ಇಟ್ಕೊಂಡೆ ನಾನು. ಆಮೇಲೆ ನೆಕ್ಸ್ಟು ಅರ್ಧ ಕೆ ಜಿನೇ ತೊಗೊಳ್ಳಿ ಬೆಲ್ಲನ, ಕೆ ಜಿ ಲೆಕ್ಕಕ್ಕೆ ಹೋದರೆ ಅರ್ಧ ಕೆ ಜಿ ತೊಗೊಳ್ಳಿ. ಉಂಡೆ ಅಂತ ಹೇಳಿದ್ರೆ ಸೈಜ್ ನೋಡ್ತಿದ್ದೀರ ಅಲ್ವಾ, ಅಷ್ಟು ದಪ್ಪ ದಪ್ಪದು ಎರಡು ಸೈಜು ಎರಡು ಉಂಡೆ ತೊಗೊಳ್ಳಿ. ಆಮೇಲೆ ಬೇಳೆ ಬೆಂದಿರುತ್ತಲ್ವ, ಆ ಬೇಳೆನ ಬಸಿದ್ಬಿಟ್ಟು ನೀರು ಸಪ್ರೇಟು ಬೇಳೆ ಸಪ್ರೇಟು ಮಾಡ್ಕೋಬೇಕು. ನೀರೆಲ್ಲ ಸೋರಿದ ಮೇಲೆ ಅದೇ ತಪ್ಪಲಿಗೆನೆ ಬೇಳೆನ ಹಾಕ್ಕೊಂಡು ಆಮೇಲೆ ಕಾಯಿ ಎಲ್ಲ ತುರಿದು ಇಟ್ಕೊಂಡಿರ್ತೀವಲ್ವ, ಆ ಕಾಯಿನ ಹಾಕ್ಕೊಂಡು ಪೂರ್ತಿ ನೀಟಾಗಿ ಘಮ ಬರೋ ತನಕ ಅದನ್ನು ಹುರ್ಕೋಬೇಕು. ಆಮೇಲೆ ನೆಕ್ಸ್ಟು ಕೆಚ್ಚಿಟ್ಕೊಂಡಿರೋ ಬೆಲ್ಲ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ನೀಟಾಗಿ ಬೆಲ್ಲ ಕರಗೋವರೆಗೂ ಅದನ್ನು ಫ್ರೈ ಮಾಡ್ತಾನೆ ಇರಬೇಕು, ಹುರ್ಕೋತಾನೆ ಇರಬೇಕು. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ದಿನ ಇಟ್ಕೋಬೋದು. ನೀಟಾಗಿ ನಾವು ಚೆನ್ನಾಗಿ ಹುರಿದಿಲ್ಲ ಅಂದರೆ ಹೂರ್ಣನ ನಾವು ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಬೇಗ ಸ್ಮೆಲ್ ಬಂದ್ಬಿಡುತ್ತೆ. ಅದು ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಬೆಲ್ಲ ಕರಗೋ ತನಕ ಈ ರೀತಿಯಾಗಿ ನೀಟಾಗಿ ಬೆಲ್ಲನ ಕರಗಿಸ್ಕೊಂಡು ಈ ರೀತಿಯಾಗಿ ಹೂರ್ಣನ ರೆಡಿ ಮಾಡ್ಕೋಬೇಕು. ಅದು ಇಟ್ಟು ಒಂದು ಟೂ ಅವರ್ಸು ಆಗಬೇಕು. ಅದು ಪೂರ್ತಿ ತಣ್ಣಗಾದ ಮೇಲೆ ಆಮೇಲೆ ನೆಕ್ಸ್ಟು ಒಬ್ಬೊಬ್ರು ಗ್ರೈಂಡರ್ ಇದ್ದರೆ ಗ್ರೈಂಡರ್ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಹೊರಗಡೆ ಹೋಗಿ ರುಬ್ಬಿಸ್ಕೊಂಬರ್ತಾರೆ. ನಾನು ಯಾವಾಗಲೂ ಮಿಕ್ಸಿಗೆ ಹಾಕೋದ್ರಿಂದ ನಾನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಮಾತ್ರ ಅದು ಬೆಲ್ಲ ಜಾಸ್ತಿ ಕರಗಿದ್ರೆ, ಬೆಲ್ಲ ಜಾಸ್ತಿ ಹಾಕ್ ಹಾಕ್ಬಿಟ್ರು ಸ್ವಲ್ಪ ಇದಾಗಿಬಿಡುತ್ತೆ, ನೀರು ಥರ ಬಿಟ್ಕೊಬಿಡುತ್ತಲ್ವ. ಸೊ ಅದರಿಂದ ನೀರಾಗ್ಬಿಡುತ್ತೆ ಹೂರ್ಣ. ಬೆಲ್ಲನೂ ಕೂಡ ಹಾಕಬೇಕಿದ್ರೆ ನೋಡ್ಕೊಂಡು ಹಾಕಬೇಕು, ಬೆಲ್ಲ ಕೂಡ ಜಾಸ್ತಿ ಹಾಕೋ ಹಾಗೆ ಇಲ್ಲ. ನೋಡಿಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅದನ್ನು ರುಬ್ಕೊಂಡು ನಾನಿವಾಗ ನಿಮಗೆ ಹಿಟ್ಟು ತೋರಿಸಿದ್ನಲ್ಲ ಆ ರೀತಿ ಅದಕ್ಕೆ ಅದು ಬರಬೇಕು. ಹಿಟ್ಟು ಹೂರ್ಣನ ಎಲ್ಲ ರೆಡಿ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೋಬೇಕು. ಅದು ಆದಮೇಲೆ ನೆಕ್ಸ್ಟು ನಾನಿಲ್ಲಿ ಹತ್ತತ್ರ ಒಂದು ಕೆ ಜಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನು ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಅರ್ಧ ಕೆ ಜಿ ಮಾತ್ರ ಮೈದಾನ ಹಾಕ್ಕೊಂಡು ನಾನು ಇಲ್ಲಿ ಕಲಸಿಟ್ಕೋತಾ ಇದ್ದೀನಿ. ಹೂರ್ಣ ಎರಡು ದಿನ ಮೂರು ದಿನ ಒಂದು ವಾರದ ತನಕ ಇಟ್ಟರು ಏನೂ ತೊಂದರೆ ಇರಲ್ಲ, ಹುರ್ಕೊಳ್ಳೋದ್ರ ಮೇಲೆ ಹೋಗುತ್ತೆ. ಮ ಅದು ಹೂರ್ಣ ಏನಾದರೂ ಸ್ಮೆಲ್ ಬಂತು ಅಂತ ಹೇಳಿದ್ರೆ ಅದು ನಿಮ್ಮದೇ ಪ್ರಾಬ್ಲಮ್ಮು ಅಂತ ಹೇಳಿಬಿಟ್ಟು, ಸೊ ಅದಕ್ಕೇ ನಾನು ಸ್ವಲ್ಪ ಒಂದು ಎರಡು ಮೂರು ದಿನ ಫ್ರೀ ಆದಮೇಲೆ ನಾನು ಒಬ್ಬಟ್ಟು ಮಾರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಮೈದಾನ ಸ್ವಲ್ಪ ಮಾತ್ರ ಕಲಿಸ್ಕೊತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಈ ಮೈದಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ ಹಾಕ್ಕೊಂಡು, ಫಸ್ಟೆಲ್ಲ ವೈಟ್ ಏನು ಮೈದಾ ಏನು ಕಲರ್ ಇದೆಯೋ ಅದೇ ಕಲರಲ್ಲಿ ಒಬ್ಬಟ್ಟು ಮಾಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಲರ್ಗೋಸ್ಕರ ಎಲ್ಲೋ ಎಲ್ಲೋ ಕಲರ್ ಬರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಡು ಮೈದಾನ ಕಲಿಸ್ಕೋತಾರೆ. ಈ ರೀತಿಯಾಗಿ ತೆಳುವಾಗಿ ಕಲಿಸ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಕಿತ್ತೋಗುತ್ತೆ, ಬರೋದಿಲ್ಲ ಒಬ್ಬಟ್ಟು. ಈ ರೀತಿಯಾಗಿ ತೆಳುವಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಸ್ಕೊಂಡು ನೀಟಾಗಿ ಕಲಿಸ್ತಾನೆ ಇರಬೇಕು. ಅದನ್ನ ಎಷ್ಟು ನಾದುತ್ತೀರೋ ನೀವು ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಏನು ನಾದೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ. ಸೊ ನಾದಿ ಚೆನ್ನಾಗಿ ರೆಡಿ ಮಾಡಿ ಅದನ್ನು ಹೂರ್ಣನ ಇಟ್ಕೊಳ್ಳಿ. ಈಗ ನಾನು ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿಯಾಗಿ ನೀಟಾಗಿ ಅದನ್ನು ನಾದ್ಕೋಬೇಕು. ನಾವು ನಾದ್ಕೊಂಡಂಗೆ ನಾದ್ಕೊಂಡಂಗೆ ಅದು ಎಣ್ಣೆ ಎಲ್ಲ ಕುಡ್ಕೋತಿದೆ. ಆ ರೀತಿಯಾಗಿ ನಾದ್ ಆದಮೇಲೆ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆ ಎಲ್ಲನೂ ಹಾಕಿ ಸ್ವಲ್ಪ ಸೈಡ್ಗೆ ಎತ್ತಿಟ್ಕೋಬೇಕು. ಅದು ಒಂದು ಟೂ ಅವರ್ಸ್ ಆಗಬೇಕು. ನೀವು ಇದನ್ನು ಮೈದಾನ ಮಾಮೂಲಿ ಬೇಳೆ ಬೇಯಕ್ಕೆ ಹಾಕ್ತಿರಲ್ವ, ಆ ಟೈಮಲ್ಲೇ ಕಲಸಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ರೂ ಏನೂ ತೊಂದರೆ ಇಲ್ಲ.
ಬೇಗ ಚೆನ್ನಾಗಿ ಅಳ್ಳುತ್ತೆ ಅದು. ನೋಡ್ತಿರ್ಬೋದು, ಈ ರೀತಿಯಾಗಿ ಬರುತ್ತೆ ಅದು, ಚೆನ್ನಾಗಿರುತ್ತೆ. ನಾವು ಹೆಂಗೆ ಒಬ್ಬಟ್ಟು ಎಳಿತೀವೋ ಅಲ್ಲಿ ತನಕ ಬರುತ್ತೆ. ಹೂರ್ಣ ಮಾಡ್ಕೊಳ್ಳೋದು ಒಂದು, ಮೈದಾ ಕಲಿಸ್ಕೊಳ್ಳೋದು ಇನ್ನೊಂದು. ಎರಡು ಮೆಥಡನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಿಜವಾಗ್ಲೂ ನೀಟಾಗಿ ಬರುತ್ತೆ. ಈ ರೀತಿಯಾಗಿ ಒಬ್ಬಟ್ಟನ್ನ ವೈಟ್ದು ಮೈದಾದ ಮೈದಾ ತಗೊಂಡು ನೀಟಾಗಿ ಅದನ್ನು ಫುಲ್ಲು ಪ್ರೆಸ್ ಮಾಡಿ, ಆಮೇಲೆ ನೆಕ್ಸ್ಟು ಹೂರ್ಣನ ಅದರೊಳಗಡೆ ಹಾಕಿ ಫುಲ್ಲು ಅದನ್ನು ಕವರ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಪ್ಲ್ಯಾಸ್ಟಿಕ್ದೊಂದು ಕವರ್ ಒಳಗಡೆ ಅದನ್ನು ಇಟ್ಟು, ನೆಕ್ಸ್ಟು ಎರಡು ಕಡೆಯೂ ಪ್ಲಾಸ್ಟಿಕ್ ಕವರ್ ಇರುತ್ತೆ, ಕಟ್ ಮಾಡಿ ಅದನ್ನು ಇಟ್ಕೋಬೇಕು. ಆಮೇಲೆ ನೆಕ್ಸ್ಟು ಈ ರೀತಿಯಾಗಿ ಎಷ್ಟು ತನಕ ನೀವು ಎಳೆದ್ರೂ ಅಲ್ಲಿ ತನಕ ಬರುತ್ತೆ. ನಾನು ಹೇಳ್ತಿದ್ದೀನಲ್ವಾ, ನೀವು ಯಾವ ರೀತಿ ಮೈದಾನ ಕಲಿಸ್ಕೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ರೀತಿಯಾಗಿ ಅದನ್ನು ಒಬ್ಬಟ್ಟನ್ನ ಬಳಿಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ, ಒಬ್ಬೊಬ್ಬರು ಹೇಳ್ತಾರೆ ಹೋಟೆಲಲ್ಲಿ ಮತ್ತು ನೆಕ್ಸ್ಟು ಫಂಕ್ಷನ್ಗಳಲ್ಲೆಲ್ಲ ಕುಕ್ ಕುಕ್ಕಿಂಗ್ ಕುಕ್ಗಳು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಎಳಿತಾರೆ, ಎಷ್ಟು ಉದ್ದ ಎಳಿತಾರೆ, ಹೆಂಗೆ ಮಾಡ್ತಾರೆ ಅಂತೆಲ್ಲ ಹೇಳ್ಬಿಟ್ಟು ಹೇಳ್ತಾರೆ. ಅದೇನು ಮಹಾ ಅಲ್ಲ, ನಾವು ಮಾಡ್ಬೋದು ಮನೇಲಿ. ಬಟ್ ಮಾಡೋ ಮೆಥಡ್ ನೀಟಾಗಿ ಚೆನ್ನಾಗಿ ಮಾಡಬೇಕು ಅಷ್ಟೇನೆ. ನಾನು ಹೇಳಿದ್ನಲ್ಲ, ಅದೇ ಮೆಥಡ್ ಫಾಲೋ ಮಾಡಿ ಚೆನ್ನಾಗಿ ಬರುತ್ತೆ. ಬೆಲ್ಲ ಕೂಡ ಜಾಸ್ತಿ ಆಗಿಬಿಟ್ರು ನಿಜವಾಗ್ಲೂ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಬೆಲ್ಲ ಜಾಸ್ತಿ ಹಾಕ್ಬೇಡಿ, ತೆಳು ಆಗಿಬಿಡುತ್ತೆ ಆವಾಗ. ಆಮೇಲೆ ಒಂದು ತವ ಮೇಲೆ ಎಣ್ಣೆನ ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ನಾವು ಬಳ್ದಿರ್ತೀವಲ್ಲ ಒಬ್ಬಟ್ಟು, ಅದನ್ನು ಅದ್ರ ಮೇಲೆ ಹಾಕಿ ಈ ರೀತಿಯಾಗಿ ಎರಡು ಸೈಡು ಬೇಯಿಸಿದ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡಿಕೊಂಡು ಏನಪ್ಪ ಇವಳು ಈ ಥರ ಕಿತ್ತೋಗಿದೆ ಒಬ್ಬಟ್ಟು ಅಂತ ಯಾರೂ ತಪ್ಪು ತಿಳ್ಕೊಬೇಡಿ. ಒಬ್ಬಟ್ಟು ಚೆನ್ನಾಗೇ ಬಂದಿತ್ತು. ನಮ್ಮ ಅಮ್ಮನಿಗೆ ಕ್ಯಾಮ್ರಾ ಮುಂದೆ ಇರೋದ್ರಿಂದ ಹೆಂಗೆ ಮಾಡಬೇಕು, ಹೆಂಗೆ ಎತ್ತಬೇಕು ಅನ್ನೋದೇ ಪಾಪ ಅವ್ರಿಗೆ ಗೊತ್ತಾಗಲಿಲ್ಲ ಅವ್ರಿಗೆ. ನಾನು ಹಾಕ್ದೆ, ನಮ್ಮಮ್ಮ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಬಿಟ್ರು, ಹೆದ್ರುಕೊಬಿಟ್ರು ಕ್ಯಾಮ್ರಾ ಇರೋದಕ್ಕೆ. ಅಯ್ಯೋ ಕಿತ್ತೋಗುತ್ತೇನೋ, ಅಯ್ಯೋ ಹೆಂಗಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನೋ ಭಯದಲ್ಲೇ ಅವರು ದೋಸೆ ಎಲೆ ದೋಸೆ ಎಲೆ ಬರುತ್ತಲ್ವ, ಅದನ್ನು ಹಾಕಿ ಎತ್ತೋದಕ್ಕೆ ಹೋಗಿದ್ದಾರೆ. ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಈಗಲೂ ನೋಡ್ತಾ ಇರ್ಬೋದು ನೀವೇನೇ ವಿಡಿಯೋದಲ್ಲಿ. ಆಮೇಲೆ ಕೊಡು ಅಂತ ಹೇಳ್ಬಿಟ್ಟು ನಾನು ದೋಸೆ ಎಲೆನ ಈಸ್ಕೊಂಡು ಆಮೇಲೆ ನಾನೇ ಒಬ್ಬಟ್ಟನ್ನ ಉಲ್ಟಾ ಮಾಡಿದ್ದಾಯಿತು ಆ ರೀತಿಯಾಗಿ. ಯಾಕಂದರೆ ಕ್ಯಾಮ್ರಾದಲ್ಲಿ ಹೆಂಗೆ ಬರುತ್ತೋ ಏನೋ, ನನ್ನ ಮಗಳು ಬೈದ್ಬಿಡ್ತಾಳೇನೋ ಅನ್ನೋ ಭಯದಲ್ಲಿ ಪಾಪ ಅವರು ಒಬ್ಬಟ್ಟು ಎತ್ತಕ್ಕೋಗಿ ಆ ರೀತಿ ಆಯಿತು. ಅದು ಬಿಟ್ಟರೆ ಒಬ್ಬಟ್ಟು ಯಾವುದೇ ಕಾರಣಕ್ಕೂ ಚೆನ್ನಾಗಿ ಬಂದಿಲ್ಲ ಅಂತ ತಿಳ್ಕೊಬೇಡಿ. ಒಬ್ಬಟ್ಟು ಸೂಪರಾಗಿ ಬಂದಿತ್ತು, ಟೇಸ್ಟ್ ವೈಸ್ ಕೂಡ ಸೂಪರಾಗಿತ್ತು. ಆಮೇಲೆ ಎರಡು ಕಡೆ ಸೈಡೂ ಬೇಯಿಸ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ಒಬ್ಬಟ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಕಾಯಿ ಒಬ್ಬಟ್ಟು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನು ಹೇಳ್ಕೊಡ್ತೀನಿ, ಕಾಯಿ ಒಬ್ಬಟ್ಟು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಕಾಯಿ ಒಬ್ಬಟ್ಟಿಗೂ ಬೇಳೆ ಒಬ್ಬಟ್ಟಿಗೂ ವ್ಯತ್ಯಾಸ ಏನಿದೆ ಅಂತ ಹೇಳ್ಬಿಟ್ಟು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ.
ಮತ್ತು ಈ ರೀತಿಯಾಗಿ ಮಾಡಿಕೊಂಡು ಬಿಸಿ ಬಿಸಿ ಒಬ್ಬಟ್ಟು ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿತ್ತು ಮಾತ್ರ, ನಿಜವಾಗ್ಲೂ ಹೇಳ್ತೀನಿ. ಈ ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗ್ತಿದೆ, ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಿದ್ರೆ, ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.